Yuva Rajkumar ನಮ್ಮ ಕನ್ನಡಕ್ಕೆ ನೀಡಿದಂಥ ಅವರ ಹೆಮ್ಮೆಯ ತಂದೆ ತಾಯಿ ಆದಂಥ ಶ್ರೀಯುತ ರಾಘವೇಂದ್ರ ರಾಜ್ಕುಮಾರ್ ಸರ್ ಹಾಗೂ ಮಂಗಳ ಮೇಡಮ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತ. ಹಾಗೇನೆ ನಮ್ಮ ಪವರ್ ಸ್ಟಾರ್ ಅವರ ಪ್ರೀತಿಯ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಆಗಮಿಸಿದ್ದಾರೆ. ಹೊಸಪೇಟೆ ನಿಮ್ಮೆಲ್ಲರ ಪವರ್ಫುಲ್ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. And ever green, ever beautiful, ever charming Sudharani ma'am ಅವರಿದ್ದಾರೆ ನಮ್ಮ ಕಾರ್ಯಕ್ರಮದಲ್ಲಿ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಅಂಡ್ ಆಲ್ ಟೈಮ್ ಎಲ್ಲರ ಫೇವ್ರೆಟ್ ಆಕ್ಟರ್ ಅಚ್ಯುತ್ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. And the super talented actress Hitha ಅವರು ಬಂದಿದ್ದಾರೆ ಹೊಸಪೇಟೆಗೆ, ಅವ್ರಿಗೂ ಕೂಡ ಹಾರ್ಟಿ ಹಾರ್ಟಿ welcome. And Yuva ಚಿತ್ರದ ರೂವಾರಿ Santhosh Anandram ಸರ್ ಅವರಿಗೆ ಆತ್ಮೀಯವಾದ ಸ್ವಾಗತ. ಓಕೆ, ಹೊಸಪೇಟೆ ರೆಡಿನಾ? ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಬೆಂಗಳೂರಿನಿಂದ ಆಗಮಿಸಿರುವಂತಹ, ಹೊಸಪೇಟೆಗೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾರ್ಟಿ welcome. ಇದೆಲ್ಲಕ್ಕಿಂತ ಮಿಗಿಲಾಗಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಆ ಕಾರ್ಯಕ್ರಮ ಯಶಸ್ವಿ ಆಗೋದು ಆ ಕಾರ್ಯಕ್ರಮದ ಉಸಿರು ಅಲ್ಲಿನ ಆಡಿಯನ್ಸ್. ಹೊಸಪೇಟೆ ನಿಮಗೆ ಪ್ರೀತಿಯ ಅಭಿಮಾನದ ಪವರ್ಫುಲ್ ಸ್ವಾಗತ, ಸುಸ್ವಾಗತ. ಸೊ ಹಾಗಾದ್ರೆ ನೀವೆಲ್ಲ ಓಕೆ ಅಂತಂದ್ರೆ ನಾವು ಕಾರ್ಯಕ್ರಮ ಶುರು ಮಾಡೋಣ. ರೆಡಿನಾ?